ನೋಡಿ, ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳು ಮತ್ತು ಪ್ರವಾಸಿಗರಿಗೆ ನೋಡಿ ಇದೊಂದು ಉತ್ತಮವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಸಾಕಷ್ಟು ಜನ ಏನು ಮಾಡ್ತಾರೆ ಅಂದರೆ, ಸೊ ಅಂತರ್ಗಂಗೆ ಏನು ಈ ಅಂತರ್ಗಂಗೆಯಲ್ಲಿ ನೀರಲ್ಲಿ ಮುಳುಗ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಸೊ ದಯವಿಟ್ಟು ದಯವಿಟ್ಟು ಈ ಒಂದು ಕಲ್ಯಾಣಿ ಏನಿದೆ, ಈ ಒಂದು ಕಲ್ಯಾಣಿಯ ಸದುಪಯೋಗ ಯಾವ ರೀತಿ ಇದೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಸೊ ನೋಡಿ, ಕೆಳಗಡೆ ಸಾಕಷ್ಟು ಜನ ನೋಡಿ ಅಲ್ಲಿ ಸ್ನಾನ ಮಾಡುವಂತಿಲ್ಲ. ಒಂದಷ್ಟು ಜನ ಏನು ಮಾಡ್ತಾರೆ, ಹೋಗೋದು ಅಲ್ಲಿ ಮುಳುಗೋದು, ಆ ರೀತಿ ಎಲ್ಲ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಇದು ಮಾಡಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ಭಕ್ತಾದಿಗಳ ಹಿತವನ್ನು ಕಾಯ್ದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಇದನ್ನು ಮಾಡಿರ್ತಾರೆ. ಸೊ ಈ ಒಂದು ಕಲ್ಯಾಣಿ, ಸೊ ಈಗ ನೀರನ್ನು ತೆರವುಗೊಳಿಸಿರ್ತಾರೆ. ಸೊ ಆಗಾಗ ಇಲ್ಲಿ ನೀರನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಸೊ ಇಲ್ಲಿ ವಿಶೇಷವಾಗಿ ನಾವು ನೀವು ಗಮನಿಸ್ತಾರೆ ನೋಡಿ, ಇಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಒಂದು ಸೂಚನಾ ಫಲಕವನ್ನು ಅಳವಡಿಸಲಾಗಿರ್ತದೆ. ಸೊ ಪವಿತ್ರವಾದ ಕಲ್ಯಾಣಿ ಸ್ನಾನ ಮಾಡುವ ಭಕ್ತಾದಿಗಳು ಶ್ಯಾಂಪು ಸೋಪು ಬಳಸುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ, ಸ್ವಚ್ಛತೆಯನ್ನು ಕಾಪಾಡಿ ಅಂತ ಇಲ್ಲಿ ಒಂದು ಏನು ನಾಮಫಲಕವನ್ನು ಅಳವಡಿಸಲಾಗಿರ್ತದೆ. ನೋಡಿ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂದರೆ, ನಮ್ಮ ಹಳ್ಳಿ ಜನ, ವಿಶೇಷವಾಗಿ ನಮ್ಮ ಹಳ್ಳಿ ಜನ ಸೊ ನೀರಿನಲ್ಲಿ ಬರೋದು, ಈ ಒಂದು ಕಲ್ಯಾಣಿ ಸ್ನಾನ ಮಾಡಬೇಕಾದ್ರೆ ಶಾಂಪು ಹಾಕೊಳ್ಳೋದು, ಸೋಪ್ ಹಾಕೊಳ್ಳೋದು, ಬಟ್ಟೆ ಒಗೆಯೋದು. ಸೊ ದಯವಿಟ್ಟು ಅದನ್ನು ಖಂಡಿತವಾಗ್ಲೂ ನೀವು ಮನಗೊಂಡು ಇದನ್ನ ನಿಷೇಧವನ್ನು ಮಾಡಬೇಕು. ಆಮೇಲೆ ಬರ್ತಕ್ಕಂಥ ಪ್ರವಾಸಿಗರು ಈ ಕಲ್ಯಾಣಿಯ ಒಂದು ಸದುಪಯೋಗ ಯಾವ ರೀತಿ ಪಡಿಬೇಕು ಅಂತಕ್ಕಂಥದ್ದನ್ನ ನಾನು ಇವತ್ತು ಬಹಳ ಮುಖ್ಯವಾದ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಸೊ ದಯಮಾಡಿ ತಾವು ಈ ಒಂದು ಕಲ್ಯಾಣಿ ನೀರು ಏನಿದೆ ಇದನ್ನು ಏನು ಈ ಪುಣ್ಯಕ್ಷೇತ್ರದ ಪ್ರತಿಫಲವಾಗಿ ಇಲ್ಲಿ ಒಂದು ಮೂರು ಸಲ ಮುಳುಗಿ ಎದ್ದು ಹೋಗ್ಬೇಕಷ್ಟೇ, ಅರ್ಥ ಆಯ್ತಾ? ನೀವು ಹೊರವಲಯದಲ್ಲಿರ್ತಕ್ಕಂಥ ಸ್ನಾನದ ಕೊಠಡಿಗಳ ಸದುಪಯೋಗನ ಪಡೆಯಿರಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಸಾಕಷ್ಟು ಜನ ಏನು ಮಾಡ್ತಾರೆ, ಇಲ್ಲಿ ಬಂದು ಇಲ್ಲೇ ಮುಳ್ಕೊಳ್ಳೋದು, ಒಂಥರ ಸ್ವಿಮ್ಮಿಂಗ್ ಪೂಲ್ ಥರ ಬಳಕೆ ಮಾಡೋದು, ಈ ರೀತಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಂತಹ ತಪ್ಪುಗಳನ್ನು ಮಾಡಬೇಡಿ. ದಯಮಾಡಿ ಏನು ಈ ಒಂದು ಕಲ್ಯಾಣಿ ನೀರೇನಿದೆ ಇದೊಂದು ಪವಿತ್ರ ಜಲವನ್ನಾಗಿ ಭಕ್ತಾದಿಗಳ ಸದುಪಯೋಗಕ್ಕೆ ನೀಡಲಾಗಿರ್ತದೆ. ದಯವಿಟ್ಟು ಯಾವುದೇ ತರಹದ ತ್ಯಾಜ್ಯ ವಸ್ತುಗಳನ್ನು ಈ ಒಂದು ನೀರಿನಲ್ಲಿ ಹಾಕಬೇಡಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೇನೆ. ಸೊ ನೀವು ಸಾಪ್ ಶಾಂಪು ಸೋಪು ಈ ಥರ ಒಂದು ಬಳಕೆ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಆರೋಗ್ಯದ ಮೇಲೆ ಏನೋ ದುಷ್ಪರಿಣಾಮ ಬೀರ್ತಕ್ಕಂಥ ಪರಿಸ್ಥಿತಿನೂ ಸಹ ಇರುತ್ತೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನೀವು ಶಾಂಪು ಸೋಪು ಹಾಕಿ ಈ ನೀರನ್ನು ಕಲುಷಿತಗೊಳಿಸಲು ಏನೋ ಅವಕಾಶಗಳು ಇರುವುದಿಲ್ಲ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಈಗಾಗಲೇ ಇಲ್ಲಿ ಸಿಬ್ಬಂದಿ ವರ್ಗಗಳಿದ್ದು ಏನೋ ಇಲ್ಲಿ ಸೌ ಸೋಪು ಶಾಂಪು ಹಾಕೋಕ್ಕೆ ಯಾವುದೇ ತರಹದಲ್ಲಿ ನಿಮಗೆ ಅವಕಾಶಗಳನ್ನು ಕೊಡೋದಿಲ್ಲ. ಅದರಲ್ಲಿ ಕೆಲವ್ರು ಏನು ಮಾಡ್ತಾರೆ, ಮಿತಿ ಮೀರಿ ಒಬ್ಬೊಬ್ಬರು ಶಾಂಪು ಸೋಪನ್ನ ಏನು ಬಳಕೆ ಮಾಡಬೇಕು ಒಂದು ನಿಟ್ಟಿನಲ್ಲಿ ಮುಂದಾಗ್ತಾರೆ. ಆ ಕೆಲಸ ಆಗಬಾರ್ದು. ಅದಕ್ಕೋಸ್ಕರ ಪ್ರವಾಸಿಗರ ಹಿತರಕ್ಷಣೆಗಾಗಿ, ಪ್ರವಾಸಿಗರ ಒಳಿತಿಗಾಗಿ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ನೋಡಿ, ನೀರನ್ನು ತೆರವುಗೊಳಿಸಿದ್ದಾರೆ, ಮತ್ತು ಪೌಡ್ರ್ ಹಾಕ್ತಾರೆ. ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ತಾರೆ, ಎಲ್ಲ ತೊಳೆದು ಎಲ್ಲ ನೀಟ್ನೆಸ್ ಮಾಡಿ ತದನಂತರ ಹೊಸ್ದಾಗಿ ನೀರು ಬಿಡ್ತಾರೆ. ಅರ್ಥ ಆಯ್ತಾ? ಈ ರೀತಿಯ ವ್ಯವಸ್ಥೆಯನ್ನು ಈ ಕಲ್ಯಾಣಿ ನೀರಲ್ಲಿ, ಕಲ್ಯಾಣಿ ಅಂತಕ್ಕಂಥ ಈ ಸ್ಥಳದಲ್ಲಿ ಕೊಡಲಾಗಿರ್ತದೆ. ಸೊ ಇದು ಭಕ್ತಾದಿಗಳಿಗೆ ಏನಪ್ಪ ಅಂತಂದರೆ ಅವರ ಒಂದು ಸದುಪಯೋಗಕ್ಕೆ ಅಂತ ಮಾಡಿರೋದು, ಸರಿನಾ? ಇಷ್ಟೊಂದು ನೋಡಿ, ತಾವು ವೀಕ್ಷಣೆ ಮಾಡಿ ಸುತ್ತಮುತ್ತ ಭಕ್ತಾದಿಗಳ ಸದುಪಯೋಗಕ್ಕೆ ನೀರು ಮುಳುಗೋಗ್ಲಿ, ಸೊ ಇದರ ಒಂದು ಪ್ರಯೋಜನ ಪಡೀಲಿ ಅಂತ ಮಾಡಿರೋದು. ಇಲ್ಲಿ ಏನಾಗುತ್ತೆ, ಇದೊಂದು ಈಗ ನಿಮ್ಗೆ ಈಗಾಗಲೇ ಗೊತ್ತಿದೆ, ಅಂತರಗಂಗೆ ನೀರೇನಿದೆ, ಈ ಅಂತರಗಂಗೆ ನೀರಿನ ಒಂದು ಏನು ಅಲ್ಲಿ ಮುಳುಗಿ ಪುಣ್ಯಕ್ಷೇತ್ರದ ನೀರು ಇದು, ಇಲ್ಲಿ ಮುಳುಗೋಬೇಕು ಅಂತಕ್ಕಂಥ ಒಂದು ಪದ್ಧತಿ ಇದೆ. ಸೊ ಈ ಥರ ಏನು ಮಾಡ್ತಾರೆ, ಅಂತರಗಂಗೆಯ ಕೆಳಗಡೆ ಇದೆಯಲ್ಲ, ಸೊ ಅಲ್ಲೋಗಿ ಮುಳುಗಿ ಮುಳುಗಿ ಎದ್ದೋಗ್ತಾ ಇದ್ರು. ಸೊ ಆ ಒಂದು ನಿಟ್ಟಿನಲ್ಲಿ ದಯವಿಟ್ಟು ಅಲ್ಲಿ ಮಾಡಬೇಡಿ ಅಂತ ಇಲ್ಲಿ ಕಲ್ಯಾಣಿಯನ್ನು ರಚಿಸಿದ್ದಾರೆ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ಸಾಕಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಅವ್ರೇನು ಮಾಡ್ತಾರೆ, ಪುನಃ ಹೋಗೋದು, ಅಲ್ಲೇ ಮುಳುಗೋದು, ಅಲ್ಲೇ ಎದ್ರೋದು, ಅಲ್ಲೇ ಬಟ್ಟೆ ಒಗೆಯೋದು, ಅಲ್ಲೇ ಸ್ನಾನ ಮಾಡೋದು, ಈ ರೀತಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ಕೆಲಸ ಆಗಬಾರ್ದು. ದಯಮಾಡಿ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಏನೋ ಆ ಒಂದು ಅಂತರಗಂಗೆ ಜಲ ಉತ್ಪತ್ತಿ ಆಗ್ತಕ್ಕಂಥ ಸ್ಥಳದಲ್ಲಿ ನೀವು ಯಾವುದೇ ಕಾರಣಕ್ಕೂ ಸ್ನಾನವನ್ನು ಮಾಡುವಂತಿಲ್ಲ. ದಯವಿಟ್ಟು ಈ ನೀರಿನ ಸದುಪಯೋಗವನ್ನು ಪಡೀರಿ. ಈ ಕಲ್ಯಾಣಿ ನೀರೇನಿದೆ, ಈ ಒಂದು ಪವಿತ್ರ ಜಲದ ಒಂದು ಏನು ನೀರಿನಲ್ಲಿ ಮುಳುಗಿ ಎದ್ದೋಗ್ತಕ್ಕಂಥ ಕಾರ್ಯ ಮಾಡಿ, ತದನಂತರ ನೀವು ರೂಮ್ಗಳಿರ್ಬೋದು ಅಥವಾ ಏನೋ ಅಲ್ಲಿ ಕೊಠಡಿ ಕೇಂದ್ರ, ಸ್ನಾನ ಕೊಠಡಿ ಕೇಂದ್ರಗಳಿದೆ, ಸೊ ಅಲ್ಲೋಗಿ ಸ್ನಾನ ಮಾಡ್ಕೊಳ್ಳಿ. ಅರ್ಧ ಥರ ಪ್ರತಿಯೊಬ್ಬರು ನೀವು ಅನುಸರಿಸಬೇಕಾದ ಒಂದು ಕ್ರಮವನ್ನು ನಾನು ತಿಳಿಸ್ತಾ ಇದ್ದೀನಪ್ಪ. ಇಷ್ಟು ಹೇಳೋದಕ್ಕೆ ಇಚ್ಛಿಸ್ತೇನೆ. ಸೊ ನೋಡಿಲಿ, ಅದು ನೋಡಿ, ಈ ಕೆಲಸ ಆಗಬಾರ್ದು. ಇಲ್ಲಿ ಒಂದಷ್ಟು ಜನ ಅಂತರಗಂಗೆಯಲ್ಲಿ ನೀರಲ್ಲಿ ಮುಳುಗ್ತಾ ಇದ್ದಾರೆ. ಸೊ ಅಂತರಗಂಗೆ ನೀರು ಅಂತಂದರೆ ಸೊ ಈ ಡ್ಯಾಮಿಂದ ಬರ್ತಕ್ಕಂಥ ನೀರಿದು. ಸೊ ಈ ಕೆಲಸ ಆಗಬಾರ್ದು ದಯವಿಟ್ಟು. ಅಲ್ಲಿ ಡ್ಯಾಮ್ ಇದೆ, ಸೊ ಡ್ಯಾಮಿಂದ ಅಂಡರ್ಗ್ರೌಂಡಿಂದ ನೀರು ಬರ್ತೈತೆ. ಸೊ ಈ ಕೆಲಸ ಆಗಬಾರ್ದು ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಹ್ಞೂ ಕಲ್ಯಾಣಿ ಕೊಳ, ಇಲ್ಲಿ ನೀರು ಮುಳುಗಿ ಎದ್ದೋಗಿ ಮತ್ತೆ ನಿಮ್ಮ ರೂಮ್ಗಳಲ್ಲಿ, ಕೊಠಡಿಗಳಲ್ಲಿ ಸ್ನಾನವನ್ನು ಮಾಡ್ಕೊಳ್ಳಿ. ಇದಿಷ್ಟು ಹೇಳೋದಕ್ಕೆ ಬಯಸ್ತೀನಿ. ಸೋಪು ಶಾಂಪು ಯಾವುದೇ ಕಾರಣಕ್ಕೂ ಉಪಯೋಗಿಸಬೇಡಿ ಅಂತ ಮತ್ತೊಮ್ಮೆ ಮ ಮಗದೊಮ್ಮೆ ಮನವಿಯನ್ನು ಮಾಡ್ಕೊಳ್ತೀನಿ ಕಣ್ರಪ್ಪ. ಸೊ ಇಲ್ಲಿ ಆಗಾಗ ನೀರನ್ನು ಬದಲಾಯಿಸ್ತಾ ಇರ್ತಾರೆ. ಸೊ ಮತ್ತೆ ನೋಡಿದ್ರೆ ಸೆಂಟ್ರಲ್ಲಿ ನೋಡಲಿ ನೀರು ಯಾವಾಗಲೂ ಅಲ್ಲಿ ಬರ್ತಾ ಇರ್ತದೆ. ಯಾಕಂದರೆ ಇಲ್ಲಿ ನೀರೇನಾರು ಮೇಲ್ಗಡೆ ಏನಾರು ಏನಾದರೂ ಇದ್ದರೆ ಅದು ಈ ಒಂದು ಪೋರ್ಷನ್ ಏನಿದೆ ಇದ್ರ ಕೆಳಗಡೆ ಬಂದು ನೀರು ಚೆಲ್ಲಿ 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 ಡೌನ್ಗೆ ಹೋಗಿ ಸೊ ಅದು ಕೆಳಗಡೆ ಹೊರ್ಟೋಗುತ್ತೆ. ಸೊ ಈ ಥರ ಇದೆ. ದಯವಿಟ್ಟು ಭಕ್ತಾದಿಗಳ ಸಹಕಾರ ಇರಲಿ.